ನಿವೃತ್ತಿ ಹೊಂದಿದ ಸೈನಿಕ ಪಿಡಿಓ ಸೇವೆ ಸಲ್ಲಿಸಿ ವಯೋನಿವೃತ್ತಿ, ತಾಲೂಕ್ ಪಂಚಾಯತ್ ವತಿಯಿಂದ ಸನ್ಮಾನ. ನಗರದ ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕ್ ಪಂಚಾಯತ್ ವತಿಯಿಂದ ವಯೋನಿವೃತ್ತಿ ಹೊಂದಿದ ಹಿರೇಕೊಟ್ನೇಕಲ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೆನ್ನಾರೆಡ್ಡಿ ಹಾಗೂ ಅವರ ಶ್ರೀಮತಿಯವರನ್ನು ತಾಲೂಕ್ ಪಂಚಾಯತ್ ಇಒ ಖಾಲಿದ್ ಅಹಮದ್ ಅವರು ಸನ್ಮಾನಿಸಿ ಅಭಿನಂದಿಸಿದರು. ನಂತರ ಖಾಲಿದ್ ಅಹಮದ್ ಅವರು ಮಾತನಾಡಿ, ಚೆನ್ನಾರೆಡ್ಡಿಯವರು ಭಾರತೀಯ ಸೈನ್ಯದಲ್ಲಿ ಯೋಧರಾಗಿ ದೇಶ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ. ನಂತರ ಅಭಿವೃದ್ಧಿ ಅಧಿಕಾರಿಯಾಗಿ ದೇವದುರ್ಗ ಮತ್ತು ಮಾನ್ವಿ ತಾಲೂಕುಗಳಲ್ಲಿನ ಪ್ರಮುಖ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮೀಣ ಭಾಗದ ಜನರಿಗೆ ಉತ್ತಮವಾಗಿ ಸೇವೆ ಸಲ್ಲಿಸಿ ಮಾನ್ವಿ ತಾಲೂಕಿನಲ್ಲಿ ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ವಯೋನಿವೃತ್ತಿ ಜೀವನವು ಸುಖಕರವಾಗಿರಲಿ ಎಂದು ತಿಳಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಾಜಿ ಯೋಧರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಚೆನ್ನಾರೆಡ್ಡಿಯವರು, ಮಾಜಿ ಯೋಧರು ಮಾತನಾಡಿದರು.
ನೌಕರಿಯ ಕರ್ತವ್ಯದ ಸಮಯದಲ್ಲಿ ಸ್ವಲ್ಪ ನೋಡಿ ತಮ್ಮ ಒಂದು ವ್ಯಾಪ್ತಿಯಲ್ಲಿ ಬಂದಿರತಕ್ಕಂಥದ್ದು ಮಾತ್ರ ಸ್ಪಷ್ಟವಾಗಿ ಮಾಡಿ, ಮಾಡ್ತಕ್ಕಂಥದ್ದು ಮಾಡಬಾರ್ದು ಅಂತಲ್ಲ, ಮಾಡಲೇಬೇಕು. ಕಾರಣ ಒಂದು, ಈ ಮೊದಲ ಪಿ ಯು ಆಗಿ ಬಂದಿರತಕ್ಕಂಥ ಜೀವನ ಹೆಂಗಿತ್ತು ಅಂತಂದರೆ, ನಾನು ಐದು ವರ್ಷ ಮೂರು ತಿಂಗಳು ಹಟ್ಟಿ ಗೋಲ್ಡ್ ಮೆಸ್ನಲ್ಲಿರ್ತಕ್ಕಂಥ ಟೈಮ್ ಒಳಗಡೆ ಸೊ ಈ ಒಂದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತ ನಾನು ಕಾಲ್ಫಾರ್ಮ್ ಆಗಿತ್ತು. ಸೊ ಆ ಟೈಮಲ್ಲಿ ಸುಮಾರು ನಾವು ಹದಿನೆಂಟು ಮಾಜಿ ಸೈನಿಕರು ಸುಮಾರು ಹದಿನಾರರಿಂದ ಹದಿನೇಳು ಜನ ನಾವು ಇಲ್ಲಿ ಎಕ್ಸಾಮ್ ಬರ್ದಿದ್ವಿ ನಮ್ಮ ಡಿಸ್ಟ್ರಿಕ್ನಲ್ಲಿ. ಬಟ್ ಆ ಒಂದು ಎಲ್ಲರಲ್ಲಿ ಸೆಲೆಕ್ಷನ್ ಆಗಿರ್ತಕ್ಕಂಥ ನಾನು ಒಬ್ಬನೇ. ಆ ಟೈಮಲ್ಲಿ ನಾನು ಹಟ್ಟಿ ಗೋಲ್ಡ್ ಮೆಸ್ನಲ್ಲಿದ್ದೆ. ಅಲ್ಲಿ ನಮ್ಮಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಏನು ಬಂದರೆ ವಿಶ್ವಾಸ್ ಸರ್ ಇದ್ದರು. ಸೊ ಯಾವಾಗ ಅಲ್ಲಿ ಗೊತ್ತಾದ ಕೂಡಲೇ ಏನಪ್ಪ ಅಂದ್ರೆ ಫಸ್ಟಿಗೆ ಅವ್ರು ಮಾರನೇ ದಿನನೇ ಕರೆದು ಹೇಳಿದ್ರು, ನೀ ಫಸ್ಟಿಗೆ ಇಲ್ಲಿ ರಿಸೈನ್, ನಾಳೆಗೆ ರಿಸೈನ್ ಮಾಡಬೇಕು, ನೀನು ನಾಡ್ದೋಗಿ ಅಲ್ಲಿ ಅಪಾಯಿಂಟ್ಮೆಂಟ್ ಆಗಬೇಕು, ನಿನಗಿನ್ನ ರಿಸೈನ್ ನಾನು ಸ್ಯಾಂಕ್ಷನ್ ಮಾಡ್ದಂಗೆ ನೀನು ತಗೊಂಡೋಗ್ಬಿಡು ಅಂತೇಳಿ ಇದು ಮಾಡಿದ್ರು. ನಾಳೆ ಇಲ್ಲ ಸರ್, ಸ್ವಲ್ಪ ವೇಟ್ ಮಾಡೋ, ನೋಡ್ಕೊಂಡು ಹೋಗ್ತೀನಿ. ನೋಡ್ಕೊಂಡು ಹೋಗೋದಿಲ್ಲ, ನೀನು ಹೋಗಲೇಬೇಕು. ಎಷ್ಟಿದ್ರೆ ಆ ಒಂದು ಅಪಾಯಿಂಟ್ಮೆಂಟ್ ಏನಪ್ಪ ಅಂದ್ರೆ ಆ ಒಂದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಏನಪ್ಪ ಅಂದ್ರೆ ನೀನು ಅಲ್ಲಿ ಅದಕ್ಕೆ ನೀನು ಯೋಗ್ಯನಾಗಿದ್ದಿ, ನೀನು ಅಲ್ಲಿಗೆ ಹೋಗು ಅಂತ ಹೇಳಿದ್ರು. ಇಲ್ಲ ಸರ್, ನಾನು ಸ್ವಲ್ಪ ನೋಡೋಣ ಅಂತಂದ್ರೆ ಅವ್ರಿಗೆ ಹೇಳಲ್ಲ ಕೇಳಲ್ಲ, ಸೀದಾ ದಬ್ಬಿಟ್ರು. ಸೊ ಬಟ್ ದಬ್ಬಿರ್ತಕ್ಕಂಥದ್ದು ಏನು ಅಂತಂದ್ರೆ ನಾನು ಯಾವುದೇ ಬಂದಿರಲಿ ಒಳ್ಳೆ ಇಲಾಖೆ ಒಳ್ಳೇದಂತಲ್ಲ, ಬಟ್ ಇಲಾಖೆ ಒಳ್ಳೇದೇ. ಬಟ್ ಇಷ್ಟೆಲ್ಲ ನಾನು ಹಟ್ಟಿಗೋಲ್ಡ್ ಮೆಸ್ನಲ್ಲಿ ಇದ್ದಪ್ಪ ಅಂದ್ರೆ ಈ ಒಂದು ಕುಟುಂಬನೂ ನೋಡೋಕೆ ಆಗ್ತಾ ಇದ್ದಿಲ್ಲ. ಅಲ್ಲಿ ಏನಪ್ಪ ಅಂದ್ರೆ ಆ ಒಂದು ಆ, ಕ- ಕೆರೆ ಅಂತ ಏನಿರ್ತದೆ ಅದರೊಳಗಡೆ ತಿರುಗಾಡ್ತಿದ್ವಿ. ಇದೇನಪ್ಪ ಅಂದ್ರೆ ಸಮುದ್ರಕ್ಕೆ ಬಂದೇನಪ್ಪ ಅಂದ್ರೆ ಸಮುದ್ರದಲ್ಲಿರ್ತಕ್ಕಂಥದ್ದು ಎಲ್ಲನೂ ನೋಡ್ತಕ್ಕಂಥ ಒಂದು ಆ, ಮೋಹ ಸಿಕ್ತು.
ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ದೇವದುರ್ಗ ತಾಲೂಕ್ ಪಂಚಾಯತ್ ಇಒ ಬಸವರಾಜ್ ಹಾಗೂ ದೇವದುರ್ಗ ನರೇಗಾ ಸಹಾಯಕ ನಿರ್ದೇಶಕರಾದ ಅಣ್ಣಾರಾವ್, ತಾಲೂಕ್ ಪಂಚಾಯಿತಿ ಅಧಿಕಾರಿಗಳು, ವಿವಿಧ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಮಾಜಿ ಯೋಧರು ಮತ್ತು ಇನ್ನೂ ಅನೇಕರು ಉಪಸ್ಥಿತರಿದ್ದರು.